ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಬಂದಿದೆ, ಐಚರ್ ಐನೂರ ನಲವತ್ತೆಂಟು, ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಗಾಡಿ. ಗಾಡಿ ಫಸ್ಟ್ ಓನರ್ ಐತೆ. ನಲವತ್ತೆಂಟು ಎಚ್ ಪಿ ಬರ್ತದೆ ಇಂಜಿನ್ ಇದು. ಗಾಡಿ ಸಾವಿರದ ನೂರ ಎಂಬತ್ತು ಗಂಟೆ ಓಡಿದೆ. ಏರ್ ಕೂಲ್ಡ್ ಬರ್ತದೆ ಗಾಡಿ ಇದು. Power steering, all documents clear ಐತೆ. ಆಯಿಲ್ ಕ್ಲಚ್ಚು. ಲೊಕೇಶನ್ ಬಂದು ಬಿಜಾಪುರಲ್ಲಿರೋದು ಗಾಡಿ. ಈ ಗಾಡಿಗೆ ಪ್ರೈಸ್ ಬಂದು ಕೇಳ್ತಾ ಇರೋದವರು ಆರೂವರೆ ಹೇಳ್ತಾ ಇದ್ದಾರೆ, ನೆಗೋಷಿಯಬಲು. ಲೋನ್ ಆಪ್ಷನ್ ಐತೆ ಗಾಡಿಗೆ. ಟ್ರ್ಯಾಕ್ಟರ್ ಗಾಡಿ. ಈ ಚರು ಇನ್ನು ಬಾಡಿ ಕೂಡ ಕಟ್ಸಿಲ್ಲ. ಟೈರ್ ಕಂಡೀಷನ್ ಚೆನ್ನಾಗಿದೆ. ಇಂಜಿನ್ ಒಂದೇನ ಕೊಡ್ತಾ ಇರೋದು ಇದು ಗಾಡಿ. ಬಿಜಾಪುರ ಲೊಕೇಶನ್, ಆರೂವರೆ ಹೇಳ್ತಾ ಇದ್ದಾರೆ. ನೋಡಿ, ಯಾರಿಗಾರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಡೆಯಿಂದ ಹೋದರೆ ಇನ್ನೂ ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ. Thank you.